ಪ್ರೆಗ್ನೆಂಟ್ ಆಗಿದ್ದಾಗ ಡೆಲಿವರಿ ನಾರ್ಮಲ್ ಆಗ್ತದೋ ಅಥವಾ ಸಿಸೇರಿಯನ್ ಆಪ್ರೇಷನ್ ಆಗ್ತದೋ ಅಂತ ಒಂದು ಟೆನ್ಷನ್ ಇದ್ದೇ ಇರ್ತದ. ಯಾಕಂತಂದ್ರ ನಾರ್ಮಲ್ ಡೆಲಿವರಿ ಆದ್ರ ಒಂದೇ ಸಲನೇ ಪೇನ್ ಬೇರ್ ಮಾಡೋದಿರ್ತದ. ಅದಾದ ನಂತರ ಬಹಳ ಬೇಗನೆ ರಿಕವರ್ ಆಗ್ತೀವಿ, ಮೊದ್ಲಿನ ಥರ ನಾರ್ಮಲ್ ಆಗ್ತೀವಿ. ಅದೇ ಸಿಸೇರಿಯನ್ ಆಪ್ರೇಷನ್ ಆದ್ರ ಡೆಲಿವರಿ ಟೈಮಿಗೂ ಪೇನ್ ಬೇರ್ ಮಾಡಬೇಕು, ಅದಾದ ನಂತರನೂ ಬಹಳ ದಿನ ತನಕ ಫಿಸಿಕಲ್ ಪೇನ್ನ ನಾವು ಬೇರ್ ಮಾಡಬೇಕಾಗಿರ್ತದ. ಅಂದ್ರೆ ಹೆಡೇಕ್ ಆಗಿರ್ಬೋದು ಅಥವಾ ಬ್ಯಾಕ್ ಪೇನ್ ಆಗಿರ್ಬೋದು, ಈ ರೀತಿಯಾದ ಪೇನ್ಗಳ ಬಹಳ ದಿನ ಕಂಟಿನ್ಯೂ ಆಗ್ತದ. ಅದ್ರ ಸಲುವಾಗಿ ನಮಗದು ಟೆನ್ಷನ್ ಆಗ್ತದ. ನಾರ್ಮಲ್ ಆದ್ರೆ ಒಂದೇ ಸಲ ಬೇರ್ ಮಾಡ್ಕೊಂಡು ಆಮೇಲೆ ಆರಾಮಾಗಿರ್ಬೋದಲ್ಲ ಅಂತಂದು. ಹಾಗಾಗಿ ಜಾಸ್ತಿ ಜನ ನಾರ್ಮಲ್ ಡೆಲಿವರಿನೇ ಆಗಬೇಕು ದೇವ್ರೇ ನಮಗ ಅಂತ ಬೇಡ್ಕೊಂತಿರ್ತಾರ. ಬಟ್ ನಾರ್ಮಲ್ ಡೆಲಿವರಿ ಆಗಬೇಕು ಸಿಸೇರಿಯನ್ ಆಗಬೇಕು ಅನ್ನೋದು ನಮ್ಮ ಕೈಯಾಗ ಇರಂಗಿಲ್ಲ. Because delivery ಟೈಮಲ್ಲಿ ಬೇಬಿ ಕಂಡೀಷನ್ ಹೆಂಗಿರ್ತದ ಮತ್ತು ತಾಯಿ ಆಗುವಳ ಕಂಡೀಷನ್ ಹೆಂಗಿರ್ತದ, ಅವಳ ಹೆಲ್ತ್ ಹೆಂಗಿರ್ತದ, ಅದ್ರ ಬೇಸಿಸ್ ಮೇಲೆ ಸಿಸೇರಿಯನ್ ಮಾ ಆಪ್ರೇಷನ್ ಮಾಡಬೇಕು ಅಥವಾ ನಾರ್ಮಲ್ ಡೆಲಿವರಿ ಮಾಡಬೇಕು ಅಂತ ಡಾಕ್ಟರ್ಸ್ ಡಿಸೈಡ್ ಮಾಡ್ತಾರೆ. ಹಾಗಾಗಿ ಎಲ್ಲ ಗರ್ಭಿಣಿಯರು ನಾರ್ಮಲ್ ಡೆಲಿವರಿ ಅಥವಾ ಸಿಸೇರಿಯನ್ ಡೆಲಿವರಿ ಯಾವುದಾದ್ರೂ ಅದಕ್ಕೆ ಮುಂಚೆನೆ ಮೆಂಟಲಿ ಪ್ರಿಪೇರ್ ಆಗಿರೋದೇ ಸೂಕ್ತ. ಯಾಕೆ ಮುಂಚೆ ಮೆಂಟಲಿ ಪ್ರಿಪೇರ್ ಆಗಿರಬೇಕು ಅಂತಂದ್ರೆ, ನಾರ್ಮಲ್ ಡೆಲಿವರಿ ಆದರೆ ನಾ ಹೇಳ್ದಂಗೆ ರಿಕವರಿ ಫಾಸ್ಟ್ ಆಗಿರ್ತದ. ಅದೇ ಸಿಸೇರಿಯನ್ ಆದರೆ ನೀವು ಮುಂಚೆ ಮೆಂಟಲಿ ಪ್ರಿಪೇರ್ ಆಗಿರೋದು ಭಾಳನೇ ಹೆಲ್ಪ್ ಆಗ್ತದೆ. ಯಾಕಂದ್ರೆ ಮೊದ್ಲು ಸಿಸೇರಿಯನ್ ಆದ ತಕ್ಷಣ ಯಾವ ರೀತಿ ನೀವು ನಿಮ್ಮನ್ನು ನೀವೇ ಕೇರ್ ಮಾಡ್ಕೋಬೇಕು, C section ಎಲ್ಲಿ ಮಾಡಿರ್ತಾರಲ್ಲ, ಅದು stitches ಎಲ್ಲ ಹಾಕಿರ್ತಾರ, ಅದು ಬಹಳ ಬೇಗನೆ ವಾಸಿಯಾಗಲು ಯಾವ ರೀತಿ ನೀವು ಕೇರ್ ತಗೋಬೇಕು, ಇದನ್ನೆಲ್ಲ ಕರೆಕ್ಟಾಗಿ ಮಾಡಿದ್ರೆ ನಿಮ್ದು ಅದು ಗಾಯನೂ ಭಾಳ ಜಲ್ದಿ ವಾಸಿ ಆಗ್ತದ ಮತ್ತು C section ಆಪ್ರೇಷನಿಂದ ಭಾಳ ಬೇಗನೆ ರಿಕವರಿನೂ ಆಗ್ತೀರಿ. ಸೊ ಈ ವಿಡಿಯೋದಾಗ ನಾನು ಈ C section ಆದ್ಮೇಲೆ, ಆಪ್ರೇಷನ್ ಆದ್ಮೇಲೆ ನಿಮ್ಮ ಹೊಟ್ಟೆ ಮೇಲೆ ಏನು ಗಾಯ ಆಗಿರ್ತದಲ್ಲ, ಒಂದು ಇಷ್ಟು ಕಟ್ ಮಾಡಿರ್ತಾರೆ ಹೊಟ್ಟೆ, ಸೊ ಆ ಗಾಯ ಜಲ್ದಿ ಹೀಲ್ ಆಗಕ್ಕ ಏನೇನು ಟಿಪ್ಸ್ನ ನೀವು ಫಾಲೋ ಮಾಡಬೇಕು ಅಂತ ಹೇಳ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ. ಅದ್ರಗಿಂತ ಮುಂಚೆ ನಿಮ್ಮೆಲ್ಲರಿಗೂ ನನ್ನ ಚಾನಲ್ ನಮಸ್ತೆ ಗೆಳತಿಗೆ ನಾನು ಗಂಗಾ ಸ್ವಾಗತ ಮಾಡ್ತಾ ಇದ್ದೀನಿ. ಸಿಸೇರಿಯನ್ ಆಪ್ರೇಷನ್ ಆದ ನಂತರ ಆ stitches ಏನು ಹಾಕಿರ್ತಾರಲ್ಲ, ಆ ಜಾಗದ ಕೇರ್ ಮಾಡ್ಕೊಳ್ಳೋದು ಭಾಳನೇ ಇಂಪಾರ್ಟೆಂಟ್ ಆಗ್ತದ. ಯಾಕಂದ್ರೆ ಅಲ್ಲಿ ಏನಾದರೂ ಇನ್ಫೆಕ್ಷನ್ ಆಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಅದು ಜಲ್ದಿ ಆ ಗಾಯ ಹೀಲ್ ಐತಂದ್ರೆ ನಿಮ್ಗೂ ಈಸಿ ಆಗ್ತದ ಇದು ಆಪ್ರೇಷನಿಂದ ರಿಕವರ್ ಆಗಕ್ಕ. ಈಗಂತೂ stitches ಸೆಲ್ಫ್ ಅಬ್ಸಾರ್ಬೆಬಲ್ ಸ್ಟಿಚಸ್ಸೇ ಹಾಕ್ತಾರ, ಅಂದ್ರೆ ಅದು ತಂತಾನೆ ಕರಗುವಂಥದ್ದು ಸ್ಟಿಚಸ್ಸೇ ಹಾಕಿರ್ತಾರ. ಸೊ ಅದು stitches ಮತ್ತೇನು ತೆಗೆಸ್ಕೊಂಡು ಬರೋ ಅವಶ್ಯಕತೆ ಇರಂಗಿಲ್ಲ. stitches ಹಾಕಿದ್ದ ಜಾಗ ಯಾವಾಗ್ನೂ ನಾವು ಡ್ರೈ ಆಗಿಡಬೇಕು, ಅಲ್ಲಿ ಹಸಿ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು ಬಹಳನೇ ಇಂಪಾರ್ಟೆಂಟ್ ಆಗ್ತದ.
ಈಗ ಆಪ್ರೇಷನ್ ಆದಮೇಲೆ ಆ್ಯಕ್ಚುಲಿ ಹೊಟ್ಟೆ ಇನ್ನೂ ಅದು ಬಲ್ಜಿನೆಸ್ ಅನಿಸ್ತಿರ್ತದೆ ಇನ್ನಾನು. ಅಂದರೆ ಈಗ ಭಾಳನೇ ದಪ್ಪಗಿರೋರಿಗಂತೂ ಅದು ಹೊಟ್ಟೆ ಕೆಳಗೆ ಬೀಳ್ತಿರ್ತದಲ್ಲ, ಎಲ್ಲಿ stitches ಹಾಕಿರ್ತಾರ ಅದ್ರ ಮೇಲೆ ಸ್ವಲ್ಪ ಬೀಳ್ತಿರ್ತದ. ಅಥವಾ ಮಲ್ಟಿಪಲ್ಸ್ ಕ್ಯಾರಿ ಮಾಡ್ತಿರ್ತಾರಲ್ಲ, ಟ್ವಿನ್ಸ್ ಆರ್ ಟ್ರಿಪ್ಲೆಟ್ಸ್, ಅಂಥವ್ರದ್ದು ಹೊಟ್ಟೆ ಇನ್ನೂ ಬಹಳ ಅಷ್ಟು ಉಳ್ಕೊಂಡಿರ್ತದ. ಸೊ ಆ ಗಾಯದ ಮೇಲೆ ಆ stitches ಹಾಕಿರ್ತಾರಲ್ಲ ಅದ್ರ ಮೇಲೆ ಬೀಳೋ ಚಾನ್ಸಸ್ ಇದ್ದಿರ್ತದ. ಸೊ ಅದು ಬಿದ್ದಾಗ ಏನಾಗ್ತದ, ಅಲ್ಲಿ ಹಸಿಯಾಗೆ ಉಳಿತದ. ಅಥವಾ ಸಮ್ಮರ್ ಸೀಸನ್ ಆಗಿತ್ತಂದ್ರೂ ಅಲ್ಲೆಲ್ಲ ಬೆವ್ರು ಬರ ಬರ್ತದ. ಹಾಗಾಗಿ ಅದು ಆ ಥರ ಆದಾಗ ಅಲ್ಲಿ ಕ್ಲೀನಾಗಿ ಒಂದು ಸ್ವಚ್ಛವಾದ ಕಾಟನ್ ಬಟ್ಟೆಯಿಂದ ಅವಾಗವಾಗ ಒರೆಸ್ಕೊಂತಿರ್ಬೇಕಾಗ್ತದ. ಅಂದ್ರೇ ಅದು ಡ್ರೈ ಆಗಿರೋಕೆ ಸಾಧ್ಯ. ಆದಷ್ಟು ಡ್ರೈ ಆಗಿ ಇಡಕ್ಕೆ ಟ್ರೈ ಮಾಡ್ರಿ. ಅಂದ್ರೆ ಹಸಿ ಮಾಡಕ್ಕೆ ಬಿಡಬ್ಯಾಡ್ರಿ. ಹಸಿ ಆಯ್ತಂದ್ರೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರ್ತದ. ಆ್ಯಕ್ಚುಲಿ ಫಸ್ಟಿಗಂತೂ ಅಲ್ಲೇ ಅದ್ರ ಮ್ಯಾಲ ಒಂದು ಬ್ಯಾಂಡೇಜ್ ಹಚ್ಚಿರ್ತಾರ ಒಂದಿನ ಎರಡು ದಿನ. ಆ ಬ್ಯಾಂಡೇಜ್ ತೆಗ್ದ ಮ್ಯಾಲ ಈ ರೀತಿ ಮೇಂಟೈನ್ ಮಾಡಕ್ ಸ್ಟಾರ್ಟ್ ಮಾಡಬೇಕು. ಈಗ ಸ್ನಾನ ಮಾಡ್ಬೇಕಾದ್ರೂ ಅಲ್ಲಿ ಹಸಿ ಆಗ್ಬಾರ್ದು ಆ ಜಾಗ. ಅದನ್ನ ನೀಟಾಗಿ ಒಂದು ಬಟ್ಟೆಯಿಂದ ಕವರ್ ಮಾಡಿಬಿಟ್ಟೆ ಸ್ನಾನ ಮಾಡ್ಕೊಳ್ಳೋದು ಸೂಕ್ತ. ಲೈಕ್ ಅಲ್ಲಿಂದ ಬ್ಯಾಂಡೇಜ್ ಅಂದ್ರೆ ಡ್ರೆಸ್ಸಿಂಗ್ ಎಲ್ಲ ತೆಗೆದ ನಂತರನೂ ಸ್ನಾನ ಹಾಕೋಬೇಕಾದ್ರೆ ಇದನ್ನ ಒಂದು ಟೂ ಟು ತ್ರೀ ವೀಕ್ಸ್ ನೀವು ಈ ರೀತಿ ಮೇಂಟೈನ್ ಮಾಡ್ಬೇಕಾಗ್ತದ. ಆ ಜಾಗ ಹೊಟ್ಟೆ ಹಸಿ ಆಗ್ಲಾರ್ದಂಗೆ ನೋಡ್ಕೋಬೇಕಾಗ್ತದ. ಸೊ ಸ್ನಾನ ಮಾಡ್ಬೇಕಾದ್ರೂ ಅಲ್ಲಿ ಒಂದು ಬಟ್ಟೆ ಅಥವಾ ಒಂದು ಪ್ಲಾಸ್ಟಿಕ್ ಕವರಿಂದ ಕವರ್ ಮಾಡಿಬಿಟ್ಟು ಸ್ನಾನ ಮಾಡ್ಕೊಳ್ರಿ. ಅದರಿಂದ ಏನು ಅಲ್ಲಿ ಹಸಿ ಆಗಂಗಿಲ್ಲ, ನೀರ್ ಬೀಳಂಗಿಲ್ಲ. ನೆಕ್ಸ್ಟ್ ಟಿಪ್ ಏನಂದ್ರ C section ಮಾಡಿರೋ ಜಾಗ ಏನಿರ್ತದಲ್ಲ ಅದನ್ನ ಆದಷ್ಟು ಕ್ಲೀನ್ ಆಗಿಡಕ್ಕ ಟ್ರೈ ಮಾಡ್ರಿ. ಅಂದ್ರ ಒಂದು ಹಸಿ ಬಟ್ಟೆಯಿಂದ ಜಸ್ಟ್ ಹಿಂಗ್ ಡ್ಯಾಬ್ ಮಾಡಿ ಗಾಳಿ ಆಡಕ್ ಬಿಡ್ರಿ, ಹಂಗೆ ಕವರ್ ಮಾಡ್ಬೇಡ್ರಿ ಬಟ್ಟೆಯಿಂದ. Because ಅಲ್ಲಿ ಏನೇ ಹೊಲ್ಸ್ ಕೂತ್ರು ಅದೆಲ್ಲ ಕ್ಲೀನ್ ಆಗಿರ್ಬೇಕು. ಈ ತರ ಒಂದು ಹೈಜೀನ್ ಮೇಂಟೈನ್ ಮಾಡೋದು ಬಹಳನೇ ಅವಶ್ಯಕ ಆಗ್ತದ. ನೆಕ್ಸ್ಟ್ ಟಿಪ್ ಯಾವ್ದಂದ್ರ ಆದಷ್ಟು ಲೂಸ್ ಲೂಸ್ ಆಗಿರೋದು, ಕಂಫರ್ಟೇಬಲ್ ಆಗಿರೋ ಕ್ಲೋತ್ಸ್ ನ ಪ್ರಿಫರ್ ಮಾಡ್ರಿ. ಯಾಕಂತಂದ್ರೆ ಟೈಟ್ ಆದ ಬಟ್ಟೆ ಹಾಕೊಂಡಾಗ ಆ ಜಾಗ ಗಾಳಿ ಆಡಂಗಿಲ್ಲ, ಏರೇಷನ್ ಆಗಂಗಿಲ್ಲ. ಸೊ ಗಾಳಿ ಆಡ್ಲಿಲ್ಲ ಅಂದ್ರೆ ಅದು ಜಲ್ದಿ ಹೀಲ್ ಆಗಂಗಿಲ್ಲ. ಹಾಗಾಗಿ ಆದಷ್ಟು ಲೂಸ್ ಲೂಸ್ ಆಗಿರೋ ಕಂಫರ್ಟೇಬಲ್ ಆಗಿರೋ ಬಟ್ಟೆನ ಹಾಕೋರಿ. ಅಂದ್ರೆ ಲೈಕ್ ಅವಾಗಂತೂ ಯೂಶ್ವಲಿ ನೈಟೀಸ್ ಹಾಕೊಳಕ್ ಹೇಳ್ತಾರ. ಸೊ ನೈಟಿ ಹಾಕೋಬೋದು ಅಥವಾ ಓವರ್ ಸೈಜ್ ಟೀ ಶರ್ಟ್ ಹಾಕೋಬೋದು. ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಆಗ್ತದ ಆ ಬಟ್ಟೆ ಹಾಕೋರಿ. ಆದ್ರೆ ಆದಷ್ಟು ಲೂಸ್ ಲೂಸ್ ಆಗಿರೋ ಬಟ್ಟೆ ಹಾಕೋರಿ, ಟೈಟ್ ಆಗಿರೋದನ್ನ ಅವಾಯ್ಡ್ ಮಾಡ್ರಿ. ನೆಕ್ಸ್ಟ್ ನಿಮ್ಮ ಊಟ, ನಿಮ್ಮ ಆಹಾರದ ಕಡೆನೂ ನಿಮ್ಮ ಗಮನ ಇರ್ಬೇಕಾಗ್ತದ. ಯಾವುದೇ ಒಂದು ವೂಂಡ್ ಅಂದ್ರೆ ಯಾವುದೇ ಒಂದು ಗಾಯ ಹೀಲ್ ಆಗ್ಬೇಕು ಅಂತಂದ್ರ ನಮ್ದು ಏನ್ ಆಹಾರ ಇರ್ತದ ಅದರಿಂದನೂ ಅದು ಗಾಯ ವಾಸಿ ಆಗಕ್ಕ ಹೆಲ್ಪ್ ಮಾಡ್ತದ. ಹಾಗಾಗಿ ನಮ್ಮ ಆಹಾರ ಆದಷ್ಟು ಪೌಷ್ಟಿಕಾಂಶ ಉಳ್ಳ ಒಂದು ಆಹಾರನ ಸೇವನೆ ಮಾಡ್ರಿ. ಮತ್ತ ಸಿಸೇರಿಯನ್ ಆದಾಗ ಫಸ್ಟ್ ಟೂ ತ್ರೀ ಡೇಸ್ ಅಂತೂ ಈಸಿಲಿ ಡೈಜೆಸ್ಟಿಬಲ್ ಫುಡ್ನ ತಗೊಳ್ರಿ. ಅದರಿಂದ ಗಾಯನೂ ಆದಷ್ಟು ಬೇಗ ವಾಸಿ ಆಗ್ತದ. ಮತ್ತು ನಿಮಗೆ ಆಪ್ರೇಷನ್ ಆಗಿರ್ತದಲ್ಲ ಅದರಿಂದ side effects like constipation problem ಆಗ್ಬೋದು, ಹೆಡೇಕ್ ಆಗ್ಬೋದು, ಅಥವಾ ನಿಂದ್ರಕ ಕೂಡಕನು ಪ್ರಾಬ್ಲಮ್ ಆಗ್ತಿರ್ತದ ಅವಾಗ. ಸೊ ಅದೆಲ್ಲನೂ ಸ್ವಲ್ಪ ಕಂಟ್ರೋಲ್ ಆಗ್ಬೇಕಂತಂದ್ರೆ ಆದಷ್ಟು ಮೆತ್ತಗಿರೋ ಅನ್ನ, ಆಮೇಲೆ ಖಿಚಡಿ ಥರ ಮಾಡ್ಕೊಂಡು ಅದು ತಿನ್ಬೋದು. ಆಮೇಲೆ ಇಡ್ಲಿ, ದೋಸೆ ಇದೆಲ್ಲ ಸಾಫ್ಟ್ ಸಾಫ್ಟ್ ಆಗಿರ್ತದ, ಆಮೇಲೆ ಈಸಿ ಡೈಜೆಸ್ಟ್ ಆಗ್ತಿರ್ತದ. ಸೊ ಅಂಥದ್ದು ತೊಗೋಬೋದು. ಇದ್ರ ಜೊತೆಗೆ ಮೊಸರು, ಮಜ್ಜಿಗೆ ಇದನ್ನು ತಗೊಳ್ಳೋದನ್ನು ಒಳ್ಳೇದೇ. ಯಾಕಂದರೆ ಇದು ಗಾಯ ಬೇಗ ವಾಸಿ ಆಗಕ್ಕೆ ಹೆಲ್ಪ್ ಮಾಡ್ತದ. ಬಟ್ ಇದು ಏನೇ ಆಹಾರ ನೀವು ತಗೊಳಕ್ಕಿಂತ ಮುಂಚೆ ಒಂದ್ಸಲ ನಿಮ್ಮ ಡಾಕ್ಟರ್ ಹತ್ರನೂ ಕೇಳ್ಕೊರಿ. ಯಾಕಂತಂದ್ರೆ ಎಲ್ಲರದ್ದು ದೇಹ ಡಿಫ್ರೆಂಟ್ ಆಗಿರ್ತದ, ಎಲ್ಲರಿಗೂ ಜನರಲೈಸ್ಡ್ ಆಗಿ ಒಂದೇ ಥರದ ಅಪ್ಲೈ ಆಗಂಗಿಲ್ಲ. ಆಪ್ರೇಷನ್ ಆಗೋಕ್ಕಿಂತ ಮುಂಚೆ ನಿಮ್ಮ ಹೆಲ್ತ್ ಕಂಡೀಷನ್ ಹೆಂಗಿತ್ತು ಅದೆಲ್ಲ ನಿಮ್ಮ ಡಾಕ್ಟರಿಗೆ ಗೊತ್ತಿರ್ತದೆ. ಆಮೇಲೆ ಯಾವುದಕ್ಕೆ ನೀವು ಅಲರ್ಜಿಕ್ ಆಗಿರ್ತೀರಿ ಅದೆಲ್ಲನೂ ಡಾಕ್ಟರ್ ಗೊತ್ತಾಗಿರ್ತದ. ಹಾಗಾಗಿ ಒಂದು ಸಲ ಡಯಟ್ನಾಗ ಯಾವುದೇ ಒಂದು ಇನ್ಕ್ಲೂಡ್ ಮಾಡೋಕ್ಕಿಂತ ಮುಂಚೆ ಅಥವಾ ಎಕ್ಸ್ಕ್ಲೂಡ್ ಮಾಡೋಕ್ಕಿಂತ ಮುಂಚೆ ಡಾಕ್ಟ್ರಿಗೆ ಕೇಳೋದು ಸೂಕ್ತ. ನಾವು ತಿನ್ನೋ ಆಹಾರ ಎಷ್ಟು ಇಂಪಾರ್ಟೆಂಟ್ ಗಾಯ ಬೇಗ ವಾಸಿ ಆಗಕ್ಕೆ ಅಷ್ಟೇ ಇಂಪಾರ್ಟೆಂಟು ನಾವು ರೆಸ್ಟ್ ತಗೊಳ್ಳೋದ್ನು. ಆ್ಯಕ್ಚುಲಿ ಸಿಸೇರಿಯನ್ ಆದಾಗ ಒಂದಿನ ಅಂತೂ ಟ್ವೆಂಟಿ ಫೋರ್ ಅವರ್ಸ್ ಅಂತೂ ಓಡಾಡೋಕ್ಕಾಗಲ್ಲ, ಎದ್ದು ನಿಂದ್ರಕ್ಕಾಗಂಗಿಲ್ಲ. ನಂದು ಟ್ವಿನ್ ಪ್ರೆಗ್ನೆನ್ಸಿ ಇತ್ತಲ್ಲ, ಸೊ ಡೆಲಿವರಿ ಆದಾಗ ಲೈಕ್ ಟೂ ಡೇಸ್ ಅಂತೂ ಭಾಳನೇ ಹೆಕ್ಟಿಕ್ ಆಗಿತ್ತು ನನಗೆ. ಎದ್ದು ಓಡಾಡೋದು ಭಾಳನೇ ಕಷ್ಟ ಆಗಿತ್ತು. ಅಂದರೆ ಫಸ್ಟ್ ಡೇ ಅಂತೂ ಎದ್ದೇಳಕ್ಕೂ ಬಿಟ್ಟಿಲ್ಲ ಡಾಕ್ಟರ್ ನನಗೆ, ಸೊ ಎದ್ದೇ ಇರಲಿಲ್ಲ. ಬಟ್ ಸೆಕೆಂಡ್ ಡೇ ಸ್ವಲ್ಪ ಎದ್ದೇಳಕ್ಕೆ ಆ ಕಡೆ ಈ ಕಡೆ ಅಷ್ಟೇ ಆ್ಯಕ್ಟಿವಿಟಿ ಮಾಡೋಕ್ಕಾಯ್ತು ನನಗೆ. ಥರ್ಡ್ ಡೇಯಿಂದ ಸ್ವಲ್ಪ ಎದ್ದು ನಿಂತು ಸ್ವಲ್ಪ ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ನಿಮ್ಮ ಕಂಫರ್ಟೇಬಲ್ ಪ್ರಕಾರ, ನಿಮ್ಮ ಡಾಕ್ಟ್ರ್ ಹೇಳಿರೋ ಪ್ರಕಾರ ಸ್ವಲ್ಪ ಸ್ವಲ್ಪ ಎದ್ದು ಸ್ವಲ್ಪ ಸ್ವಲ್ಪ ಓಡಾಡೋದು ಇಂಪಾರ್ಟೆಂಟ್ ಆಗ್ತದೆ. ಸ್ವಲ್ಪ ರೆಸ್ಟು ಅಷ್ಟೇ ಇಂಪಾರ್ಟೆಂಟ್, ಸ್ವಲ್ಪ ಸ್ವಲ್ಪ ಓಡಾಡೋದು ಅಷ್ಟೇ ಇಂಪಾರ್ಟೆಂಟ್. ಆಮೇಲೆ ಹಾಸ್ಪಿಟಲಿಂದ ಮನೆಗೆ ಹೋದ್ಮೇಲೂ almost one to two months ನೀವು ಜರ ರೆಸ್ಟ್ ತಗೊಳ್ಳೋ ಕಡೆ ಲಕ್ಷ್ಯ ಇದ್ದೇ ಇರಬೇಕು. ಭಾಳ ಹೆವಿ ಕೆಲಸ ಮಾಡೋ ಹಾಗಿಲ್ಲ. ಯಾವುದನ್ನು ವಜ್ಜಿ ಏನು ಭಾರ ಇರ್ತದ ಅದನ್ನೆಲ್ಲ ಎತ್ತೋದನ್ನು ಅವಾಯ್ಡ್ ಮಾಡಿರಿ. ಭಾರವಾದ ವಸ್ತುನ ಬಗ್ಗಿ ಎತ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಸ್ಟಾರ್ಟಿಂಗಿಂದ ಒಂದು ಎರಡು ತಿಂಗಳವರೆಗೂ ಇದು ಕೇರ್ ತಗೊಳ್ಳೇಬೇಕು. ಒಂದು ವಾರದ ನಂತರ ಸ್ವಲ್ಪ ಸುಧಾರಿಸಿರ್ತೀವಿ. ಅವಾಗ ಆ್ಯಕ್ಟಿವ್ ಅಂದರೆ ಒಂಚೂರು ವಾಕ್ ಮಾಡೋದಾಗಿರ್ಬೋದು ಅಥವಾ ಒಂದು ಸ್ವಲ್ಪ ಎಕ್ಸಸೈಸ್ ಮಾ ಎಕ್ಸಸೈಸ್ ಅಂದಾಗ ಒಮ್ಮೆ ಏನೋ ಎಕ್ಸಸೈಸ್ ಮಾಡೋಕ್ಕೆ ಹೋಗ್ಬ್ಯಾಡ್ರಿ, ಡಾಕ್ಟರಿಗೆ ಕೇಳ್ರಿ. ನೀವು ಫಿಸಿಕಲಿ ಬೇರ್ ಮಾಡುವಂಥ ಶಕ್ತಿ ಇತ್ತಂದ್ರೆ ಲೈಟಾಗಿ ಡೀಪ್ ಬ್ರೀದಿಂಗ್ ಎಕ್ಸಸೈಸ್ ಅಂಥದ್ದು ಮಾಡ್ಬೋದು ಅಷ್ಟೇ. ಮತ್ತು ಒಮ್ಮೆ ಫ್ಲಾಟ್ ಟಮ್ಮಿ ಆಗಬೇಕಲ್ಲ ನಂದಂತಂದು ಮಾಡೋಕ್ಕೆ ಹೋಗಬ್ಯಾಡ್ರಿ. Because ಅಷ್ಟು ಗಡ್ಬಡ್ ಮಾಡ್ಕೋತಾ ಬೇರೆ ಪ್ರಾಬ್ಲಮ್ ಆಗಂಗದ. C section ಎಲ್ಲ ಆದ್ಮೇಲೆ ಫ್ಲಾಟ್ ಟಮ್ಮಿ ಆಗಕ್ಕಂದ್ರೆ ಎಕ್ಸಾಕ್ಟ್ಲಿ ಫ್ಲಾಟ್ ಟಮ್ಮಿ ಏನು ಆಗಂಗಿಲ್ಲ, ಸ್ವಲ್ಪ ಹೊಟ್ಟೆ ಉಳ್ಕೊಂಡೇ ಇರ್ತದ. ಬಟ್ ನೋ ಪ್ರಾಬ್ಲಮ್, ಅದು ಸೈನ್ ಆಫ್ ಮದರ್ಹುಡ್ ಅಂತಲೇ ಹೇಳ್ಬಹುದು. ಟಮ್ಮಿ ಆದಷ್ಟು ಕಮ್ಮಿ ಹೆಂಗೆ ಮಾಡ್ಕೋಬೇಕು ಅನ್ನೋಕ್ಕೆ ಕೆಲವೊಂದು ಟಿಪ್ಸ್ನ ಹೇಳಿದ್ದೀನಿ ನಾನು ಲಾಸ್ಟ್ ವಿಡಿಯೋದಾಗ. ಸೊ ನೀವು ಬೇಕಂದ್ರೆ ಆ ವಿಡಿಯೋನ ಚೆಕ್ ಮಾಡ್ಬೋದು. ಸ್ವಲ್ಪ ವಾಕಿಂಗ್, ಆಮೇಲೆ ಎದ್ದು ಒಂದು ಸ್ವಲ್ಪ ಅಲ್ಲೇ ಮನೆಯಲ್ಲೇ ಓಡಾಡೋದ್ರಿಂದನೂ ಏನಾಗ್ತದ, ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚಲೋ ಆಗ್ತದ. ಬ್ಲಡ್ ಒಂದೇ ಕಡೆ ಕೂತು ಹೆಪ್ಪಗಟ್ಟಂಗಿಲ್ಲ. ಆಮೇಲೆ ಕನ್ಸ್ಟಿಪೇಷನ್ ಅಥವಾ ಆ್ಯಸಿಡಿಟಿ ಈ ಥರ ಪ್ರಾಬ್ಲಮ್ಸ್ನು ಏನೂ ಆಗಂಗಿಲ್ಲ. ಅದ್ರ ಜೊತೆಗೆ ನೀರೂ ಭಾಳ ಇಂಪಾರ್ಟೆಂಟ್. ಅಷ್ಟು ಜಾಸ್ತಿ ಜಾಸ್ತಿ ನೀರು ಕುಡಿತಾ ಇರಬೇಕು. ಆದಷ್ಟು ನಮ್ಮನ್ನ ನಾವೇ ಹೈಡ್ರೇಟೆಡ್ ಆಗಿ ಇಟ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಗ್ತದ. At least three to four litres of water ಕುಡಿಬೇಕು. ಅಂದ್ರೆ ವಾಟರ್ ಅಂದಾಗ ಫ್ಲೂಡ್ ಫಾರ್ಮಲ್ಲಿ ಇರುವಂಥದ್ದು ಎಲ್ಲನೂ ಸೇರಿಸಿ ಹೇಳತ್ತೀನಿ. ಅಂದರೆ ನೀರು, ಮೊಸರು, ಸಾರಿ ನೀರು, ಮಜ್ಜಿಗೆ, ಎಳ್ನೀರು, ಈ ಥರ ಏನೇನು ನೀರು ಫಾರ್ಮಲ್ಲಿ ಇರ್ತದೆ ಅದೆಲ್ಲ ಸೇರಿಸಿ ಒಂದು ಮೂರರಿಂದ ನಾಲ್ಕು ಲೀಟ್ರ್ ಆಗಬೇಕು ಒಂದು ದಿನಕ್ಕೆ. ಸೊ ಆದಷ್ಟು ನೀರು ಸೇವನೆ ಹೆಚ್ಚಾಗಿರಲಿ, ಅದರಿಂದ ನಿಮ್ಮ ದೇಹ ಬಹಳ ಬೇಗ ರಿಕವರ್ ಆಗಕ್ಕೆ ಹೆಲ್ಪ್ ಮಾಡ್ತದೆ, ಗಾಯನೂ ಭಾಳ ಜಲ್ದಿ ವಾಸಿ ಆಗಕ್ಕೂ ಹೆಲ್ಪ್ ಮಾಡ್ತದೆ. ಆಮೇಲೆ ಸಿ ಆಪ್ರೇಷನ್ ಆದಮೇಲೆ stitches ಎಲ್ಲ ಹಾಕಿದ್ಮೇಲೆ ಡಾಕ್ಟರ್ ಆ್ಯಕ್ಚುಲಿ ಪೇನ್ ಕಿಲ್ಲರು ಅಥವಾ ಆ್ಯಂಟಿಬಯೋಟಿಕ್ಸ್ ಕೊಟ್ಟೆ ಕೊಡ್ತಾರೆ. ಸೊ ಅದನ್ನು ತೊಗೊತಿದ್ರೆ ಪೇನು ಸ್ವಲ್ಪ ಕಂಟ್ರೋಲಲ್ಲಿ ಇದ್ದಿರ್ತದೆ, ಮತ್ತು ಆ್ಯಂಟಿಬಯೋಟಿಕ್ಸ್ ಕೊಡ್ತಾರೆ, ಸೊ that infection ಏನೂ ಆಗಬಾರ್ದು ಅಂತ. ಅದನ್ನೆಲ್ಲ ಪ್ರಾಪರಾಗಿ ಡಾಕ್ಟರ್ ಹೇಳ್ದಂಗೆ ಅವ್ರ ಅಡ್ವೈಸ್ನ ಫಾಲೋ ಮಾಡಬೇಕು. ಇದ್ರ ಜೊತೆಗೆ ಡಾಕ್ಟರು ಐರನ್ ಮತ್ತು ಕ್ಯಾಲ್ಶಿಯಂ ಮೆಡಿಕೇಶನ್ಸ್ನು ಕೊಡ್ತಾರೆ. ಸೊ ಅದನ್ನು ನಮಗೆ ಸ್ಟ್ರೆಂತ್ ಬರೋಕೆ, ಆಪ್ರೇಷನ್ ಎಲ್ಲ ಆಗಿರ್ತದೆ, ಮಗು ಹ್ಯಾಂಡಲ್ ಮಾಡ್ತಿರ್ತೀವಿ, ಸೊ ಇದು ಎಲ್ಲದಕ್ಕೂ ನಮಗೆ ಸ್ಟ್ರೆಂತ್ ಬರೋಕೆ ಮೆಡಿಕೇಶನ್ಸ್ ಏನು ಪ್ರಿಫರ್ ಮಾಡಿರ್ತಾರೆ ಒಂದು ಆರು ತಿಂಗಳವರೆಗೆ ತೊಗೊಳಕ್ಕೆ ಹೇಳಿರ್ತಾರೆ. ಸೊ ಟ್ವಿನ್ಸ್ ಕೇಸಸ್ನಾಗ ಸ್ವಲ್ಪ ಜಾಸ್ತಿ ದಿನನೇ ಹೇಳ್ತಾರೆ. ಸೊ ಅವ್ರು ಎಷ್ಟು ದಿನ ಹೇಳ್ತಾರೋ ಅಷ್ಟು ದಿನ ತಪ್ಪದೆ ಈ ಎಲ್ಲ ಸಪ್ಲಿಮೆಂಟ್ಸ್ನ ತಗೋಬೇಕಾಗ್ತದ. ಮತ್ತು ಈ stitches ಎಲ್ಲಿ ಹಾಕಿರ್ತಾರಲ್ಲ ಆ ಜಾಗದಾಗ ಒಂಥರ ಇಚ್ಚಿಂಗ್ ಸೆನ್ಸೇಷನ್ ಆಗ್ತಿರ್ತದ, ಅಂದ್ರೆ ತುರಿಕೆ ಥರ ಆಗ್ತಿರ್ತದ. ಸೊ ಆ ಥರ ಆಗ್ಲತ್ತದಂದ್ರ ಆ ಗಾಯ ಹೀಲ್ ಆಗ್ಲತ್ತದಂತ ಅರ್ಥ. ಆ ಥರ ಆಗಾಕತ್ತದಂದಾಗ ಅಲ್ಲಿ ಇಚ್ಚಿಂಗ್ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ, ಆದಷ್ಟು ಇಚ್ಚಿಂಗ್ ಮಾಡ್ಕೊಳ್ಳೋದು ಅವಾಯ್ಡ್ ಮಾಡ್ರಿ. ಅಲ್ಲಿ ನಿಮ್ಮ ನೇಲ್ಸ್ ಅಲ್ಲಿ ಟಚ್ ಆಗದೆ ಇರೋ ಥರ ನೋಡ್ಕೊರಿ. ಯಾಕಂದ್ರೆ ನೀವು ಅಲ್ಲಿ ಇಚ್ಚಿಂಗ್ ಮಾಡ್ಕೊಳಕ್ ಕೆರ್ಕೊಳಕ್ ಸ್ಟಾರ್ಟ್ ಮಾಡಿದ್ರಂದ್ರ ಅಲ್ಲಿ ಗಾಯ ಆಗಕ್ಕೆ ಚಾಲು ಆಗ್ಬಿಡ್ತದ, ಅಲ್ಲಿ ಇನ್ಫೆಕ್ಷನ್ನು ಆಗಕ್ಕೆ ಚಾನ್ಸಸ್ ಹೆಚ್ಚಾಗ್ಬಿಡ್ತದ. ಸೊ ಆದಷ್ಟು ಅಲ್ಲಿ ಏನು ಇಚ್ಚಿಂಗ್ ಎಲ್ಲ ಮಾಡ್ಕೊಬೇಡ್ರಿ. ಆ ಥರ ಏನಾರೇ ಆಗ್ಲತ್ತಿತ್ತಂದ್ರೆ ಡಾಕ್ಟರಿಗೆ ಹೇಳ್ರಿ, ಹೆಂಗಾರ ಮತ್ತೆ ಚೆಕಪ್ಪಿಗೆ ಹೋಗ್ತಾ ಇರ್ತೀರಿ. ಸೊ ಅವಾಗ ಹೇಳಿದಾಗ ಅಲ್ಲಿ ಹಾಕೊಳಕ ಒಂದು ಪೌಡರ್ ಕೊಡ್ಬಹುದು ಅವರು. ಸೊ ನನಗೆ ಕೊಟ್ಟಿದ್ರು. ಆ ಥರ ಪೌಡರ್ ಹಾಕೊಂಡಾಗ ಸ್ವಲ್ಪ ಸ್ಪ್ರಿಂಕಲ್ ಮಾಡ್ಕೊಂಡಾಗ ಆ ಇಚ್ಚಿಂಗ್ ಸೆನ್ಸೇಷನ್ ಎಲ್ಲ ಸ್ವಲ್ಪ ಕಡಿಮೆ ಆಗ್ತದ. ಇಚ್ಚಿಂಗ್ ಸೆನ್ಸೇಷನ್ ಆಗ್ಲತ್ತದಂತ ಮನ್ಯಾಗ ಸಿಕ್ ಸಿಕ್ಕಿರೋ ಪೌಡರ್ ಎಲ್ಲ ಹಾಕೊಳಕ್ ಹೋಗ್ಬ್ಯಾಡ್ರಿ. ಡಾಕ್ಟರ್ ಹೇಳಿ ಏನು ಕೊಟ್ಟಿರ್ತಾರ ಅದನ್ನೇ ಅಲ್ಲಿ ಯೂಸ್ ಮಾಡಬೇಕು. ಮತ್ತು ಆ ಜಾಗದಾಗ ಭಾಳನೇ ಕೆಂಪಾಗಿತ್ತು, ಭಾಳನೇ ಇಚ್ಚಿಂಗ್ ಆಗತ್ತಿತ್ತು, ಮತ್ತು ಅಲ್ಲಿ ಇನ್ಫೆಕ್ಷನ್ ಥರ ಏನಾರೇ ಅನಸ್ಲತ್ತಿತ್ತು, ಪಸ್ ಬರತ್ತಿತ್ತು ಅಂತಂದ್ರೆ ಆದಷ್ಟು ಬೇಗ ಡಾಕ್ಟರ್ ಹತ್ರ ಹೋಗ್ರಿ. ಸೊ ಈ ರೀತಿಯಾದ ಟಿಪ್ಸ್ನ ಎಲ್ಲ ನಾವು ಫಾಲೋ ಮಾಡ್ತಿದ್ರೆ ಆದಷ್ಟು ಬೇಗ C section ಏನು ಗಾಯ ಆಗಿರ್ತದ ಅದರಿಂದ ವಾಸಿ ಆಗ್ತದ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ stitches ಏನು ಹಾಕಿರ್ತಾರ ಅದು ಒಂದು ವಾರದಾಗ ಅದು ಹೀಲ್ ಆಗಿರ್ತದ. ಬಟ್ ಒಳಗಡೆ ಎಲ್ಲ ಕಟ್ ಮಾಡಿರ್ತಾರಲ್ಲ, ಮೇಲ್ಗಡೆ ಸ್ಕಿನ್ ಆಯ್ತು, ಒಳಗಡೆನೂ ಕಟ್ ಆಗಿರ್ತದಲ್ಲ, ಸೊ ಅದನ್ನೆಲ್ಲ ಹೀಲ್ ಆಗಕ್ಕೆ ಒಂದು ಮೂರಿಂದ ನಾಲ್ಕು ವಾರ ಟೈಮ್ ಹಿಡೀತದ. ಹಾಗಾಗಿ ಅಲ್ಲಿ ತನಕ ನಾವು ಭಾಳ ಕೇರ್ಫುಲ್ ಆಗಿರಬೇಕು. ಆ ಗಾಯಕ್ಕೂ ಜ ಜೋಪಾನ ಮಾಡಬೇಕು, ಮಗುಗೂ ಜೋಪಾನ ಮಾಡಬೇಕು, ಅದ್ರ ಜೊತೆ ನಮ್ಮ ಮೆಂಟಲ್ ಹೆಲ್ತ್ನು ಬ್ಯಾಲೆನ್ಸ್ ಮಾಡ್ಕೋಬೇಕು. ಕಂಪ್ಲೀಟ್ ಆಗಿ C section ಇಂದ ರಿಕವರ್ ಆಗಕ್ಕೆ ಸ್ವಲ್ಪ ಟೈಮ್ ಹಿಡ್ದೇ ಹಿಡ್ತದ. ಹಾಗಾಗಿ ನಮಗ ಒಬ್ರದ್ದು ಸಪೋರ್ಟ್ ಬೇಕೇ ಬೇಕಾ ಬೇಕಾಗ್ತದ. ಒಬ್ಬರೇ ಎಲ್ಲಾನು ಮಾಡಕ್ ಆಗಂಗಿಲ್ಲ, because ಮನೆ ಕೆಲಸ ಎಲ್ಲ ಅವಾಯ್ಡ್ ಮಾಡ್ಬೇಕಾಗ್ತದ ಒಂದ್ ಎರಡು ತಿಂಗಳ ತನ ರೇ. ಒಂದ್ ಎರಡು ತಿಂಗಳು ನಿಮಗೆ ಮಾಡಕ್ಕೆ ಆಗಂಗಿಲ್ಲ, ಜಾಸ್ತಿ ಹೆವಿ ಅನ್ನಿಸ್ಬಿಡ್ತದ. ಹಾಗಾಗಿ ಒಬ್ಬರ ಸಪೋರ್ಟ್ ನಿಮಗೆ ಈ ಟೈಮಲ್ಲಿ ಅವಶ್ಯಕತೆ ಇದ್ದಿರ್ತದ. ಒಂದು ಎರಡು ತಿಂಗಳ ತನಕ ನೀವು ಪ್ರಾಪರಾಗಿ ರೆಸ್ಟ್ ಮಾಡಿ, ಪ್ರಾಪರಾಗಿ ಕೇರ್ ತೊಗೊಳ್ತಾ ಇದ್ದರೆ ಈ C section delivery ಏನಿರ್ತದೆ ಇದರಿಂದ ಆದಷ್ಟು ಬೇಗನೆ ರಿಕವರ್ ಆಗ್ತೀರಿ. ಪ್ರಾಪರಾಗಿ ಎಲ್ಲ ಸ್ಟೆಪ್ಸ್ನ ಫಾಲೋ ಮಾಡ್ತಿದ್ರೆ ಮುಂದೂ ನಿಮಗೆ ಯಾವುದೇ ರೀತಿ ಬ್ಯಾಕ್ ಪೇನ್ ಆಗಂಗಿಲ್ಲ ಮತ್ತು ಫಿಸಿಕಲಿ ಯಾವುದೂ ಪೇನ್ನ ನೀವು ಬೇರ್ ಮಾಡೋವಂಥದ್ದು ಪರಿಸ್ಥಿತಿ ಬರಂಗಿಲ್ಲ. ಯಾವುದೇ ಒಂದು ಆಪ್ರೇಷನಿಂದ ಕರೆಕ್ಟಾಗಿ ರಿಕವರ್ ಆಗ್ಬೇಕಂತಂದ್ರೆ ತಗೊಳ್ಳುವಂಥ ಆಹಾರ, ನಾವು ತಗೊಳ್ಳುವಂಥ ರೆಸ್ಟು, ಡಾಕ್ಟರ್ ಹೇಳಿರೋ advice ನ ಪ್ರಾಪರಾಗಿ ಫಾಲೋ ಮಾಡ್ತಿದ್ರೆ ಭಾಳ ಬೇಗನೆ ರಿಕವರ್ ಆಗ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ಥರ ನನ್ನ ಚಾನಲ್ನಾಗ ಪ್ರೆಗ್ನೆನ್ಸಿ ರಿಲೇಟೆಡ್ ವೀಡಿಯೋಸು ಮತ್ತು twin pregnancy related videos, baby care related videos ಮತ್ತು ಶಾಪಿಂಗ್, ಟ್ರಾವೆಲ್ ಈ ಥರ ವೀಡಿಯೋಸ್ ಎಲ್ಲ ಹಾಕ್ತಿರ್ತೀನಿ. ನಿಮ್ಗೇನಾದರೂ ಈ ವಿಡಿಯೋಸಲ್ಲಿ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.